ಅವರು ಹಾಯ್, ಹೇಗಿರ ಬೆಂಗಳೂರು ಅಳಿಯ? ಸೂಪರ್ ಆಗಿ ಇಟ್ಕೊಂಡಿದ್ದೀರಾ ಹೆಸರು. ಕಾಫಿ ಆಯ್ತಾ?
ಬೆಂಗಳೂರಲ್ಲಿ.
ಹೌದಾ, ಪ್ರಥಮದ ಫಿಲಂ ಬರ್ತಾ ಇದೆಯಾ ಬೆಂಗಳೂರಲ್ಲಿ ಅಂತ? ಸೂಪರ್ ಸೂಪರ್. ಬೆಂಗಳೂರಲ್ಲಿ ಅವರೇ, ಕಾಫಿ ಆಯ್ತಾ? ಎಲ್ಲಿಂದ ಲೈವ್ ನೋಡ್ತಾ ಇದ್ದೀರಾ? ಫಸ್ಟ್ ಟೈಮ್ ನನ್ನ ಲೈವಿಗೆ ಬಂದಿದ್ದೀರಾ, ನನ್ನ ಚಾನಲ್ ಕನೆಕ್ಟ್ ಆಗಿ. ಡೈಲಿ ಲೈವ್ ಮಾಡ್ತಾ ಇರ್ತೀನಿ. ಸಂಜೆ ಬರೋಳು, ಇವತ್ತು ಮಧ್ಯಾಹ್ನನೇ ಸಾಯಂಕಾಲನೇ ಬಂದ್ಬಿಟ್ಟಿದ್ದೀನಿ. ಯಾಕಂದ್ರೆ ಇಲ್ಲೇ ಹೊರಗಡೆ ಹೋಗ್ತಾ ಇದ್ದೆ, ಹಂಗೆ ಲೈವ್ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ಲಕ್ಷ್ಮೀಪುತ್ರ ಅವರು ಟೀ ಆಯ್ತಾ? ಇಲ್ಲ, ನಾವು ಹೊರಗಡೆ ಬಂದ್ರೆ ಟೀ ಏನು ಕುಡಿಯಲ್ಲ, ಮನೇಲಿದ್ರೆ ಮಾತ್ರ ಕುಡಿತೀನಿ. ಅದು ಒಂದೇ ಸತಿ ದಿನಕ್ಕೆ. ಬೆಂಗಳೂರಲ್ಲಿ ಅವರು ಬೆಂಗಳೂರಿಂದ ಇಂದ್ರಾನಗರ, ಬೆಂಗಳೂರಲ್ಲಿ ಇಂದ್ರಾನಗರಲ್ಲಿ ಇದ್ದೀರಾ? Wow, super super. ಬೆಂಗಳೂರಲ್ಲಿ ಅವರೇ, ಏನ್ ನಿಮ್ಮ ಹೆಸರು ತಿಳ್ಕೊಬೋದಾ? ಏನ್ ಮಾಡ್ತಾ ಇದ್ದೀರಾ? ವರ್ಕ್ ಮಾಡ್ತಾ ಇದ್ದೀರಾ? ಏನ್ ಮಾಡ್ತಾ ಇದ್ದೀರಾ?
ಮಗ ಚೆನ್ನಾಗಿ.
ಕಾಫಿ ಊಟ ಎಲ್ಲ ಆಯ್ತಾ ನಿಮ್ದು?
ನಿರಂಜನ ಚೆನ್ನಾಗಿ.
ಸೊ ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ, ಒಂದು ಲೈಕ್ ಕೊಡಿ. ಡೈಲಿ ಲೈವ್ ಮಾಡ್ತೀನಿ ಈವ್ನಿಂಗು 8ರಿಂದ 10 ಗಂಟೆ ಒಳಗೆ. ನನ್ನ ಚಾನಲ್ ಕನೆಕ್ಟ್ ಆಗಿ ನನ್ನ ವೀಡಿಯೋಸ್ ಎಲ್ಲ ನೋಡಿ ನಂಗೆ ಸಪೋರ್ಟ್ ಮಾಡಿ. ಡೈಲಿ ವೀಡಿಯೋಸ್ ಹಾಕ್ತಾ ಇರ್ತೀನಿ.
ಅಕ್ಕಯ್ಯ, ಮೊನ್ನೆ ನಾರಿ ಮಾಮ ಬಂದಿತ್ತ ನಿಮ್ಮ ಮನೆಗೆ? ನಮ್ಮಮ್ಮನ ಬಿಡ ಬಂದಿತ್ತಲ್ಲ ಅವಾಗ.
ನಿಧಾನ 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 ನಿಧಾನ.
ಕಾಸು ಕೊಟ್ರಾ?
ಇಲ್ಲಿ ರೆಕಾರ್ಡ್ ಆಗುತ್ತೆ ಎಲ್ಲಾನು.
ಬೆಳಿಗ್ಗೆ ಅಷ್ಟಕ್ಕೆ ಬಂದಿದ್ದ, 6 ಗಂಟೆಗೆ ಬಂದಿದ್ದ. ಬಂದು
ತಾತ ಎಲ್ಲಮ್ಮ?
ಕೆಳಗಡೆ ಬಂದು
ತಾತ ತಾಚಿ ಮಾಡ್ತಾ ಇದೆಯಂತೆ. ಹೂವ ಹೂವ, ಗೀತಾ ಗೀತಾ ಹೂವ ಆಗ್ತಾ ಇದೆ. ಅವ್ರ ಅತ್ತೆ ಗೀತಾ ಅವರು. ನಿಜ ನಿಧಾನ ಈ ಕಡೆ. ಹಾ. ಮಾಮ ಏನ್ ಮಾಡ್ತಾ ಇದ್ದ? ಮಾಮನೂ ಹೂವ ಆಗ್ತಾ ಇತ್ತಾ? ವಾವ್, ಸೂಪರ್. ಗೀತಾ ಏನ್ ಮಾಡ್ತಿತ್ತು?
6 ಗಂಟೆಗೆ ಬಂದ್ಬಿಟ್ಟಿದ್ದ.
ಹೂವ ಆಗ್ತಿತ್ತಾ?
6 ಗಂಟೆಗೆ ಬಂದ್ಬಿಟ್ಟಿದ್ದ.
ಕಾಸೇನ ಕೊಟ್ರಾ? ಎಷ್ಟು?
ಮಾಮ ಏನ್ ಮಾಡ್ತಾ ಇದ್ದ?
ಹಾ.
100 ರೂಪಾಯಿ ಕೊಟ್ಟ. ಚೀಲ ಕಾಪಿ ಕುಡ್ದ, ಮನೇಲಿ ಕಾಪಿ ಕುಡ್ದ.
ಹಾ ಹಾ
ಓದ್ತೀನಿ ಅಂತ.
ಹಾ.
ಅತ್ತೆ ಅಂತ ಅವನಾದ್ರೂ ಸ್ವಲ್ಪ ಪ್ರೀತಿ ಇಟ್ಕೊಂಡವನು.
ಹ್ಮ್.
ಅವ್ರ ಅಣ್ಣ.
ತಿಲಕ್ ರಾಜ್ ಅವರು ಆಷಾಢ ಏನ್ ಪ್ರೋಗ್ರಾಮ್? ಏನೂ ಇಲ್ಲ ಸರ್, ಪ್ರೋಗ್ರಾಮ್ ಏನೂ ಇಲ್ಲ. ಜಸ್ಟ್ ಹಬ್ಬಕ್ಕೆ ಕರೆದಿದ್ರು, ಹಂಗಾಗಿ ಬಂದಿದ್ದೀವಿ.
ಜನನೇ ಭಾವಿಸಲ್ಲ.
ಇದೇನ್ ಹಬ್ಬ? ಇಲ್ಲೇನಾ ಸಿಕ್ತಾ ಆಗ್ಲೇ? ಸಿಕ್ತಾ? ಇಷ್ಟು ಬೇಗ? ಎಷ್ಟು ಕಿಲೋಮೀಟ್ರು?
ತೋರ್ಸೋದನ್ನ.
ನೋಡಿ, ಇದೇ ಹಬ್ಬ. ಯಾವ ಸರ್ವರಿಗೂ ಸುಸ್ವಾಗತ. ಶ್ರೀ ಗ್ರಾಮ ದೇವತೆ ಅಮ್ಮನವರ ಅದ್ದೂರಿ ಜಾತ್ರಾ ಮಹೋತ್ಸವ. ಎಲ್ಲಿ, ಯಾವ್ದಿದು? ಶ್ರೀ ಬಾಲಗಂಗಾಧರ ಸರ್ಕಲ್, ಇದು ಕುದೂರು, ಮಾಗಡಿ ರೋಡ್, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ ಬರುತ್ತಿದ್ದು. ಕರೆಕ್ಟ್, ಚಂದವ್ರು ಹೇಳಿದ್ದು ರಾಮನಗರ ಜಿಲ್ಲೆ. ತಿಲಕ್ ರಾಜು ಸರ್, ರಾಮನಗರ ಡಿಸ್ಟಿಕ್ ಬರುತ್ತಿದ್ದು. ಆಕಾಶ್ ಅವ್ರು ಹಾಯ್ ಅಂತ ಇದ್ದಾರೆ. ಹಾಯ್ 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 ಆಕಾಶ್ ಅವರೇ, ಏನ್ ಸಮಾಚಾರ, ಹೇಗಿದ್ದೀರಾ? ಸೊ ಎಲ್ಲ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ದಾರೆ ನೋಡಿ ಅಕ್ಕಪಕ್ಕ. ಆಕಾಶ್ ಅವರೇ, ಕಾಫಿ ಆಯ್ತಾ? ಊಟ ಆಯ್ತಾ? ಏನ್ ಸಮಾಚಾರ? ಎಷ್ಟು ಕಿಲೋಮೀಟರ್ ಬೆಂಗಳೂರಿಂದ ಇಲ್ಲಿಗೆ?
ಬರ್ರಿ ಹಬ್ಬಕ್ಕೆ ಅಂತ.
ಕುಶಾಲ್ ವಾಚ್ ವರ್ಕ್ಸ್ ಅಂತ.
ಅವನೊಬ್ಬನೇ ಸ್ವಲ್ಪ ಜನ ಭಾವನೆ ಮಾಡ್ತಾನೆ.
ಸೊ ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ, ಒಂದು ಲೈಕ್ ಕೊಡಿ ಅಂಡ್ ಕಮೆಂಟ್ ಮಾಡಿಪ್ಪ.
ನಾರಿ ದೂರಕ್ಕೆ ಇದು ಬೇರೆ ಅಡ್ಡ ಇಟ್ಟು ಹೋಗ್ಬಿಟ್ಟವ್ರೆ ಗಾಡಿಗಳು ಹೆಂಗ್ ಹೋಗೋದು?
ಹೋಗಲ್ವಾ ಕಾರು? ಕುದೂರು ಗ್ರಾಮ ದೇವತೆ ಜಾತ್ರೆ ಮಹೋತ್ಸವ.
ಗೊತ್ತಲ್ಲ ದೇವಸ್ಥಾನ.
ದೇವ್ರದ್ದೇನೋ ನಡೀತಾ ಇದೆ ಚೆನ್ನಾಗಿ.
ಇದೇ ದೇವಸ್ಥಾನ.
ಹಾ.
ಸಖತ್.
ದೇವರಲ್ಲ ಅದು.
ಹೌದು. ನೀಲಮ್ಮ, ನೀಲಮ್ಮ ಬಂದವಳು ಇನ್ನ ಅಲ್ಲೇ ಅವಳು.
ಹಾ, ಹೋಗುತ್ತೆ.
ಅದೇ ಸಾಯಂಕಾಲ ಆರತಿ ಅಂದ್ಲು.
ಚೆನ್ನಾಗಿದೆಯಲ್ಲ ದೇವಸ್ಥಾನ.
ಹಾ.
ಹೋಗೋಣ ಬಂದು ಅಲ್ಲೇ ಬಂದ್ಬಿಟ್ಟು ಹೋಗೋಣ. ಹೋಗೋಣ, ಸ್ವಾಪ್ ಮಾಡ್ದಂಗೆ ಆಯ್ತು. ಅವ್ರ ಜೊತೆಲೆ ಬರೋಣ, ಆರತಿ ಎಲ್ಲ ನೋಡ್ಕೊಂಡು ಬರೋಣ. ಗ್ರಾಮ ದೇವತೆ. ನಾವು ಚಿಕ್ಕ ಹುಡುಗರಲ್ಲಿ ಅಷ್ಟೇನು ಇಂಪ್ರೂವ್ ಇರಲಿಲ್ಲ, ಈಗ ಚೆನ್ನಾಗಿ ಇಂಪ್ರೂವ್ ಮಾಡೋರು.
ತಿಲಕ್ ವರ್ಮ ಅವರು ಏನು ಇನ್ನು ರಾಮನಗರ ಡಿಸ್ಟಿಕ್, ಬೆಂಗಳೂರು ದಕ್ಷಿಣ ಡಿಸ್ಟಿಕ್ ಮೇಡಮ್. ಅದು ನಂಗೆ ಅಷ್ಟು ಐಡಿಯಾ ಇಲ್ಲ ಸರ್ ಏನಂತ. ಒಟ್ನಲ್ಲಿ ಇದಂತೂ ರಾಮನಗರ ಡಿಸ್ಟಿಕ್ ಸೇರುತ್ತೆ.
ಆರತಿ ಏನ್ ಜೋರಾಗಿ ಮಾಡ್ತಾರೆ ನೋಡು.
ಕುದೂರು ಅವರು,
ಕಮಟ ಆರತಿ.
ಕುದೂರು ಬಂದು.